Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ chakli murukku. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಲೋಟ ಅಕ್ಕಿ ಮತ್ತು ಅದು ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ಕಡಲೆ, ಒಂದು ಕಾಲು ಲೋಟದಷ್ಟು ಉದ್ದಿನಬೇಳೆ, ಜೀರಿಗೆ ಮತ್ತು ಎಳ್ಳು ಒಂದೊಂದು ಸ್ಪೂನ ತಗೋಣ. ಅಕ್ಕಿ ಮನೆ ಅಕ್ಕಿ, ನೀವು ಅನ್ನಕ್ಕೆ ಯೂಸ್ ಮಾಡ್ತಿಲ್ಲ ಅಕ್ಕಿ ಒಂದು ಲೋಟ, ಮತ್ತು ಕಡಲೆ ಉದ್ದಿನಬೇಳೆ. ಉದ್ದಿನಬೇಳೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನೀವು ಇಷ್ಟ ಆದರೆ ಮಿಕ್ಸಿಲೇ ಪುಡಿ ಮಾಡ್ಕೋಬೋದು. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ತಗೊಂಡ್ರೆ ಹಿಟ್ಟನ್ನು ಮಿಲ್ಲಿಗೆ ಕೊಟ್ಟು ಈ ಥರ ಹಿಟ್ಟು ಅದ ನೋಡಿ ಈ ಅದಕ್ಕೆ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಎಳ್ಳು ಮತ್ತು ಜೀರಿಗೆ ಬೆರೆಸಿದೆ. ಇದಕ್ಕೆ ನಾನು ಯಾವ ಎಣ್ಣೆನೂ ಹಾಕ್ತಾಯಿಲ್ಲ, ಬೆಣ್ಣೆನೂ ಹಾಕ್ತಾಯಿಲ್ಲ, ಉಪ್ಪು ಹಾಕಿ ಮಾಮೂಲಿ ನಾರ್ಮಲ್ ವಾಟರಲ್ಲೇ ಇದನ್ನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಇದಕ್ಕೆ ಬಿಸಿನೀರು ಹಾಕ್ತಾಯಿಲ್ಲ ನಾನು. ನೋಡಿ, ಈ ಥರ ಮಾಮೂಲಿ ಚಪಾತಿ ಹಿಟ್ಟದಕ್ಕೆ ಕಲಸಿ ಒಂದು 10 ನಿಮಿಷ ಹಾಗೆ ಇಡೋಣ. ತುಂಬ ನೀವು ಈ ಥರ ಹಿಟ್ಟು ಜಾಸ್ತಿ ಮಾಡಿ ಇಟ್ಕೊಂಡ್ರೆ ನಿಮ್ಮ chakli ಬೇಕಾದಾಗಲೇ ಈ ಥರ ಮಾಡ್ಕೋಬೋದು. ನೋಡಿ, ಒಂದು 10-15 ನಿಮಿಷ ಹಾಗೆ ಇಡೋಣ. ನೋಡಿ, ಈ ಥರ chakli ಬಿಲ್ಲೆ chakli ಒರಳನ್ನು ತಗೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಹಿಟ್ಟು ಅಂಟದ ಹಾಗೆ ಸುತ್ತ ಎಣ್ಣೆ ಹಾಕೊಂಬಿಡೋಣ. ನೀವು ಬೇಕೇ ಇದನ್ನು ನಾರ್ಮಲ್ chakli ಥರನೂ ಹೊತ್ಕೋಬೋದು, ಇಲ್ಲಾಂದರೆ ನೀವು chakli murukku ಥರ ಬಾಣಲಿಗೆ ಹೊತ್ಕೋಬೋದು. ನಿಮಗೆ ನೋಡಿ ನಾರ್ಮಲ್ chakli ಥರನೂ ಹೊತ್ತು ತೋರಿಸ್ತೀನಿ, ನೀವು ಆ ಥರನೂ ಮಾಡ್ಕೋಬೋದು. ಬೇಕಿಲ್ಲ ಅಂದರೆ chakli murukku ಮಾಡ್ಕೋಬೋದು. chakli murukku ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ, ಎಣ್ಣೆ ಬೆಣ್ಣೆ ಏನು ಯೂಸ್ ಮಾಡ್ದ ಹಾಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದು ಸೇರು ಅಕ್ಕಿಗೆ ಕಾಲು ಕಾಲು ಲೋಟ, ಅರ್ಧ ಲೋಟ ಕಡಲೆ, ಕಾಲು ಲೋಟ ಉದ್ದಿನಬೇಳೆ ಹಾಕಿ ಪುಡಿ ಮಾಡಿಸಿಟ್ಕೊಂಬಿಟ್ರೆ ನಿಮಗೆ ಬೇಕಾದಾಗ ಇನ್ಸ್ಟೆಂಟಾಗಿ ಚಕ್ಲಿನ ಮಾಡ್ಕೋಬೋದು. ನೋಡಿ, ಈ ಥರ ಒರಳಿಗೆ ಹಾಕಿ ನಿಮಗೆ ನೋಡಿ ನಾರ್ಮಲಾಗಿ chakli ಒತ್ತಿ ಹಾಗೂ ತೋರಿಸ್ತಾ ಇದ್ದೀನಿ ನಿಮಗೆ. ಬೇಕಿದ್ದರೆ ನಾರ್ಮಲ್ ಚಕ್ಲಿನೂ ಮಾಡ್ಕೋಬೋದು, ಇಲ್ಲಾಂದರೆ ನೀವು chakli murukku ಬೇಕು ಅಂದರೆ ನೀವು ಬಾಂಡಿಗೆ ಹಾಗೇ ಹೊತ್ಕೋಬೋದು. ನೋಡಿ, ಈ ಥರ ಬರುತ್ತೆ chakli. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಪ್ಪ ಅಂದಾಗ ನಾವು ಈ ಥರ ಮಾಡ್ಕೋಬೋದು ಈಸಿಯಾಗಿ, ತುಂಬ ಟೇಸ್ಟಿ ಕೂಡ, ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ. ನೋಡಿ, ಈ ಥರ chakli ಮುರುಕುಗಾದರೆ ಈ ಥರ ಹೊತ್ಕೊಳ್ಳೋಣ ಉದ್ದುದ್ದಕ್ಕೆ. ನಿಮಗೆ ಈ ಥರ ಎತ್ತು ಹಾಕೋದಕ್ಕೆ ಕಷ್ಟ ಆಯಿತು ಅಂದರೆ ನೋಡಿ, ಬಾಣಲಿ ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಬಿಟ್ಟಿದ್ದೀನಿ. ನಂತರ ನೋಡಿ, chakli ಮುರುಕನ್ನ ಬಾಣಲಿಗೆ ಹಾಗೇ ಹೊತ್ಕೋಬೋದು. ಇದು ಬೇಯೋದು ನಿಧಾನ ಆಗಲ್ಲ, ತುಂಬಾ ಬೇಗ ಆಗುತ್ತೆ. ಮಾಡೋದು ತುಂಬ ಈಸಿಯಾಗಿ 10-15 ನಿಮಿಷದಲ್ಲೆಲ್ಲ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಬಿಡ್ಬೋದು.
ನಿಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ಮಾಡ್ಕೊಂಡ್ರೆ ನೀವು ಬೇಕಾದರೆ ಆಮೇಲೆ ಕಟ್ ಮಾಡ್ಕೋಬೋದು. ನೋಡಿ, ಈ ಅದಕ್ಕೆ ಬೇಯಿಸಿದ್ರೆ ಸಾಕು. ಬೆಂದಿದೆ ಅಂದರೆ ಅದು ಗುಳ್ಳೆ ಗುಳ್ಳೆ ಬರೋದು ಕಡಿಮೆ ಆಗುತ್ತೆ. ಈಗ ನೋಡಿ, ಈಗ chakli ಬೆಂದಿದೆ. ನೋಡಿ, ಬಿಸಿ ಬಿಸಿಯಾದ chakli murukku ರೆಡಿ ಆಯಿತು. ನೆಕ್ಸ್ಟ್ ಬ್ಯಾಚ್ ಅದೇ ಥರ ಚಕ್ಲಿನ ಹೊತ್ಕೊಳ್ಳೋಣ. ಇದನ್ನು ಯಾವುದೇ chakli ಡೀಪ್ ಫ್ರೈ ಐಟಮ್ಸು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡ್ರೆ ಒಳಗಡೆ ಬೇಯುತ್ತೆ. ಇಲ್ಲಾಂದರೆ ಮೇಲ್ಗಡೆ ಸೀದೋದಂಗಿರುತ್ತೆ, ಒಳಗಡೆ ಬೆಂದಿರಲ್ಲ. ನೀವು ಮನೆ ಅಕ್ಕಿ, ನಾವು ಮಾಮೂಲಿ ರೈಸ್ ಮಾಡ್ತೀವಲ್ಲ, ಆ ಅಕ್ಕಿಲಾದರೆ ನಾವು ಅದನ್ನು ತೊಳೆದು ಆರಾಕೋ ಅವಶ್ಯಕತೆ ಇರಲ್ಲ. ನೀವು ಮಾಮೂಲಿ ರೇಷನ್ ಅಕ್ಕಿ ತಂದರೆ ಅದನ್ನು ತೊಳೆದು ಆರಾಕಿ ಆಮೇಲೆ ಮಿಲ್ಲಿಗೆ ಕೊಟ್ಕೋಬೋದು. ಅದ್ರ ಜೊತೆಗೆ ಕಡಲೆ ಮತ್ತು ಉದ್ದಿನಬೇಳೆನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೋಡಿ chakli murukku ರೆಡಿ ಆಯಿತು. ನಾನು ಒಂದು ಲೋಟ ಅಕ್ಕಿ ಹಿಟ್ಟಲ್ಲಿ ನೋಡಿ ಇಷ್ಟೆಲ್ಲ chakli ಮುರುಕನ್ನು ಮಾಡ್ಕೊಂಡು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಟೇಸ್ಟು ಕೂಡ ತುಂಬ ಅದ್ಭುತವಾಗಿರುತ್ತೆ. ಗರಿ ಗರಿಯಾದ chakli murukku tea time snacks ready ಆಯಿತು. ಯಾರಿಗೆಲ್ಲ chakli murukku ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye. Thanks for watching.